ಹಲೋ ಫ್ರೆಂಡ್ಸ್, ನಮ್ಮ ಮನೆ ಎಂಟ್ರೆನ್ಸಲ್ಲಿ ಅರೇಂಜ್ ಮಾಡಿದಂಥ ಕೆಲವು ಶೇಡಲ್ಲಿ ಬೆಳೆಯುವಂಥ ಗಿಡಗಳು, ಇನ್ನು ಕೆಲವು ಸೆಮಿ ಶೇಡಲ್ಲಿ ಬೆಳೆಯುವಂಥ ಗಿಡಗಳನ್ನ ನಾನು ಯಾವಾಗಲೂ ಆಗಾಗ ವೀಡಿಯೋಸಲ್ಲಿ ತೋರಿಸ್ತಾನೆ ಇರ್ತಾಯಿದ್ದೆ. ಇವತ್ತು ಆ ಗಿಡಗಳನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಪುನಃ ಹೊಸದಾಗಿ ಅರೇಂಜ್ ಮಾಡ್ತೀನಿ. ಅದನ್ನು ಯಾವ ರೀತಿ ಮಾಡಿದೆ ಅನ್ನೋದನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇನ್ನೇನು ಮಳೆಗಾಲ ಶುರುವಾಗ್ತಾಯಿದೆ. ಮಳೆ ಜಾಸ್ತಿ ಆದರೆ ಇವೆಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಡೈಲಿ ನಾನು ಎಷ್ಟಾಗುತ್ತೋ ಅಷ್ಟು ಗಾರ್ಡನ್ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಮನೆ ಮುಂದೆ ಎಂಟ್ರೆನ್ಸಲ್ಲಿ ಡೈರೆಕ್ಟಾಗಿ ಬಿಸಿಲು ಬೀಳಲ್ಲ, ಆದರೆ ಇಂಡೈರೆಕ್ಟ್ ಸನ್ಲೈಟ್ ತುಂಬ ಚೆನ್ನಾಗಿ ಬೀಳ್ತಾಯಿತ್ತು. ಹಾಗಾಗಿ ನಾನು ಅದೇ ರೀತಿ ಗಿಡಗಳನ್ನ ಅಲ್ಲಿ ಅರೇಂಜ್ ಮಾಡ್ತಾಯಿದ್ದೆ. ಇವಾಗ ಆ ಪಾಟ್ಗಳನ್ನೆಲ್ಲ ತೆಗೆದ್ಬಿಟ್ಟು ಒಂದು ಸೈಡಿಗೆ ಇಟ್ಬಿಟ್ಟು ಅದ್ರ ಕೆಳಗೆ ಹಾಸಿದಂಥ ಗ್ರೀನ್ ಮ್ಯಾಟನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಮ್ಯಾಟನ್ನು ಬ್ರಷಲ್ಲಿ ಚೆನ್ನಾಗಿ ಉಜ್ಜಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಬಿಸಿಲಿಗೆ ಹರಡಿದ್ದೀನಿ. ನಾವು ಫರ್ಟಿಲೈಸರ್ ಹಾಕಿದಾಗ ಅಥವಾ ಕಾಫಿ ಡಿಕಾಕ್ಷನ್ ಈ ರೀತಿ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಹಾಕಿದಾಗ ಅದೆಲ್ಲ ಮ್ಯಾಟ್ ಮೇಲೆ ಇಳಿದಿರುತ್ತೆ. ಹಾಗಾಗಿ ಕ್ಲೀನಾಗಿ ಬ್ರಷ್ ಮಾಡಿಬಿಟ್ಟು ಬಿಸಿಲಲ್ಲಿ ಒಣಗಕ್ಕೆ ಹಾಕಿದ್ದೀನಿ. ತೆಗೆದಿಟ್ಕೊಂಡಿರೋ ಗಿಡಗಳನ್ನೆಲ್ಲ ಫಸ್ಟ್ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಸಮ್ಮರಲ್ಲಿ ಹೀಟ್ ತುಂಬ ಜಾಸ್ತಿ ಇದ್ದಿದ್ದರಿಂದ ಕೆಲವು ಗಿಡಗಳಿಗೆ ಮಲ್ಚಿಂಗ್ ಮಾಡಿದ್ದೆ. ಮಲ್ಚಿಂಗ್ ಹೇಗೆ ಮಾಡೋದು, ಯಾವ್ಯಾವುದರಿಂದ ಮಾಡ್ಬೋದು ಅನ್ನೋದನ್ನು ಒಂದು ವಿಡಿಯೋ ಕೂಡ ಮಾಡಿದ್ದೆ. ನಾನಿವಾಗ ತೋರಿಸ್ತಾ ಇರೋದು ಲೇಖಾ ಬಾಲ್ಸ್ ಅಂತ. ಇದನ್ನು ನಾನು ಕೆಲವು ಗಿಡಗಳಿಗೆ ಮಲ್ಚಿಂಗ್ ಆಗಿ ಯೂಸ್ ಮಾಡ್ಕೊಂಡಿದ್ದೆ. ಇವಾಗ ನಾನು ಈ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಬೇಕಾಗಿರೋದ್ರಿಂದ ಈ ಲೇಖಾ ಬಾಲ್ಸ್ನೆಲ್ಲ ಹೊರಗಡೆ ತೆಗಿತಾ ಇದ್ದೀನಿ. ಶೇಡಲ್ಲಿ ಇಟ್ಟಿರೋಂಥ ಕೆಲವು ಚಿಕ್ಕ ಪಾಟ್ಗಳಿಗೆ ಮಾತ್ರ ನಾನು ಈ ಲೇಖಾ ಬಾಲ್ಸಿಂದ ಮಲ್ಚಿಂಗ್ ಮಾಡಿದ್ದೆ. ಬೇರೆ ದೊಡ್ಡ ಪಾಟ್ಗಳಿಗೆಲ್ಲ ತೆಂಗಿನ ನಾರಿಂದ ಮಾಡಿದ್ದೆ. ಮಳೆಗಾಲದಲ್ಲಿ ಗಿಡಗಳಿಗೆ ಮಲ್ಚಿಂಗ್ ಅವಶ್ಯಕತೆ ಇರಲ್ಲ, ಹಾಗಾಗಿ ನಾನು ತೆಗಿತಾ ಇದ್ದೀನಿ. ಸಮ್ಮರಲ್ಲಿ ತುಂಬ ಹೀಟ್ ಇರೋದ್ರಿಂದ ಮಣ್ಣಿಗೆ ಮತ್ತು ಗಿಡದ ಬೇರುಗಳಿಗೆ ತುಂಬ ಹೀಟ್ ಆಗುತ್ತೆ. ಹಾಗಾಗಿ ನಾವು ಮಲ್ಚಿಂಗ್ ಮಾಡ್ತಾಯಿದ್ವಿ. ಈ ಸಲ ಸಮ್ಮರಲ್ಲಿ ಟೆಂಪ್ರೇಚರ್ ತುಂಬ ಜಾಸ್ತಿ ಇತ್ತು, ಜೊತೆಗೆ ಬಿಸಿ ಗಾಳಿ ಕೂಡ ಬೀಸ್ತಾ ಇತ್ತು. ಹಾಗಾಗಿ ಶೇಡಲ್ಲಿ ಬೆಳೆಯುವಂಥ ಗಿಡಗಳನ್ನ ಕೂಡ ನಾನು ಎಷ್ಟೇ ನೆರಳಲ್ಲಿಟ್ಟಿದ್ರೂ ಕೂಡ ಆ ಬಿಸಿ ಗಾಳಿಗೆ ಎಲೆಗಳೆಲ್ಲ ಈ ರೀತಿ ಬ್ರೌನ್ ಆಗಿದೆ. ಈ ಇಂಡೋ ಪ್ಲಾಂಟ್ಸ್ ಅಷ್ಟೇ ಅಲ್ಲ, ಬೇರೆ ನೆರಳಲ್ಲಿ ಬೆಳೆಯುವಂಥ ಗಿಡಗಳು ಆ್ಯಂಥೋರಿಯಂ ಆಗಿರ್ಬೋದು, ಪೀಸ್ ಲಿಲಿ ಆಗಿರ್ಬೋದು, ಬಿಸಿ ಗಾಳಿಗೆ ಗಿಡಗಳೇ ಪೂರ್ತಿ ಸುಟ್ಟೋದಾಗಿದೆ. ಮಳೆಗಾಲ ಬಂದಾಗ ಕೆಲವು ಗಿಡಗಳು ಅದರಲ್ಲಿ ರಿಕವರ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಫಸ್ಟು ಪಾಟಲ್ಲಿ ಒಣಗಿರೋ ಅಂಥ ಎಲೆಗಳು, ಕರ್ಗಿರೋ ಅಂಥ ಎಲೆಗಳೇನಾದರೂ ಇದ್ದರೆ ಅದನ್ನ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತೀನಿ. ನಾವು ಯಾವುದೇ ಗಿಡಗಳಿಗೆ ಮಲ್ಚಿಂಗ್ ಮಾಡಿದಾಗ ಒಂದು ಬೆನಿಫಿಟ್ ಏನು ಅಂತಂದರೆ ಆ ಗಿಡ ಸುತ್ತ ಕಳೆ ಬರೋದು ತುಂಬ ಕಡಿಮೆ ಆಗುತ್ತೆ. ಈ ಪಾಟ್ಗಳಲ್ಲೆಲ್ಲ ನೀವು ನೋಡ್ಬೋದು, ಸ್ವಲ್ಪ ಕೂಡ ಕಳೆ ಬಂದಿಲ್ಲ. ಹೀಗೆ ನೀವು ಮಲ್ಚಿಂಗ್ ಮಾಡಿದಾಗ ಗ್ರೌಂಡಲ್ಲೂ ಕೂಡ ಅಷ್ಟೇ ಕಳೆ ಬರೋದು ತುಂಬ ಕಡಿಮೆ ಆಗುತ್ತೆ. ಇವಾಗ ಸ್ವಲ್ಪ ಜಾಸ್ತಿ ಒಣಗಿರೋ ಅಂಥ ಎಲೆಗಳನ್ನೆಲ್ಲ ಕಟ್ ಮಾಡಿಬಿಟ್ಟು ತೆಗೆದ್ಬಿಡ್ತೀನಿ. ನನಗೆ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರಾ, ಎಲೆಗಳೆಲ್ಲ ಒಣಗ್ತಾ ಇದೆ, ಎಲೆಗಳು ಕರಗ್ತಾ ಇದೆ ಅಂತ. ಒಣಗಿರೋ ಎಲೆಗಳನ್ನ, ಕರ್ಗಿರೋ ಎಲೆಗಳನ್ನ ಏನೂ ಮಾಡೋಕ್ಕಾಗಲ್ಲ. ಆದರೆ ನೆಕ್ಸ್ಟ್ ಬರೋ ಎಲೆಗಳನ್ನ ನಾವು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಸರಿ ಮಾಡಬಹುದು. ಇವಾಗ ಒಣಗಿರೋ ಎಲೆಗಳನ್ನ, ಕರ್ಗಿರೋ ಎಲೆಗಳನ್ನ ನಾವು ಏನೂ ಮಾಡೋಕ್ಕಾಗಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ತೆಗಿಲೇಬೇಕಾಗತ್ತೆ. ಹೊಸದಾಗಿ ಬರೋ ಎಲೆಗಳ ಬಗ್ಗೆ ಗಮನ ಕೊಡಬೇಕಾಗತ್ತೆ. ಈ ಎಲೆಗಳ ಕೇರ್ ಬಗ್ಗೆ ಒಂದೊಂದು ಗಿಡಕ್ಕೂ ಒಂದೊಂದು ರೀತಿ ಇರುತ್ತೆ. ಆಯಾ ಗಿಡದ ಬಗ್ಗೆನೇ ಸೆಪ್ರೇಟಾಗಿ ನಾನು ವೀಡಿಯೋಗಳನ್ನ ಮಾಡಿರೋದ್ರಿಂದ ಅದರಲ್ಲಿ ನಾನು ಅದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ. ಇದರಲ್ಲಿ ಎಲೆಗಳು ನೋಡಿ ಸುರುಳಿ ರೀತಿ ಸುತ್ತಕೊಂಡಿದೆ. ಇದಕ್ಕೆ 2-3 ಕಾರಣಗಳಿರುತ್ತೆ. ವಾತಾವರಣದಲ್ಲಿ ತುಂಬ ಡ್ರೈ ಇದ್ದರೂ ಕೂಡ ಈ ರೀತಿ ಸುರುಳಿ ರೀತಿ ಸುತ್ತಕೊಳ್ಳುತ್ತೆ. ನೀರು ತುಂಬ ಕಡಿಮೆ ಆದಾಗಲೂ ಈ ರೀತಿ ಸುರುಳಿ ರೀತಿ ಸುತ್ತಕೊಳ್ಳುತ್ತೆ. ಅಥವಾ ಗಿಡಕ್ಕೆ ಪೋಷಕಾಂಶಗಳು ಕಡಿಮೆ ಆದಾಗಲೂ ಕೂಡ ಈ ರೀತಿ ಸುರುಳಿ ರೀತಿ ಸುತ್ತಕೊಳ್ಳುತ್ತೆ. ಇದಕ್ಕೆ ಫಸ್ಟ್ ಸೊಲ್ಯೂಷನ್ ಏನು ಅಂತ ಅಂದರೆ, ಎಪ್ಸಮ್ ಸಾಲ್ಟ್ನ ನೀರಲ್ಲಿ ಡೈಲ್ಯೂಟ್ ಮಾಡಿಬಿಟ್ಟು ಸ್ಪ್ರೇ ಮಾಡಿದರೆ ತಕ್ಷಣ ಸರಿ ಹೋಗುತ್ತೆ. ಇವಾಗ ಒಣಗಿರೋ ಎಲೆಗಳನ್ನ, ಹಾಳಾಗಿರೋ ಎಲೆಗಳನ್ನ ಕಟ್ ಮಾಡಿಬಿಟ್ಟು ತೆಗೆದಾಯಿತು. ಈ ಪಾಟ್ಗಳನ್ನೆಲ್ಲ ನಾನು ರೀಪಾಟಿಂಗ್ ಮಾಡ್ಕೊಳಕ್ಕೆ ಹೋಗಲ್ಲ. ಯಾವಾಗ ಬೇರುಗಳು ತುಂಬ ಉದ್ದ ಬೆಳೆದು ಡ್ರೈನೇಜ್ ಹೋಲಿಂದ ಹೊರಗಡೆ ಬರುತ್ತೆ ಆವಾಗ ನಾನು ರೀಪಾಟಿಂಗ್ ಮಾಡ್ಕೊಳ್ತೀನಿ. ಇವಾಗ ಇವೆಲ್ಲ ಪಾಟ್ಗಳದ್ದು ಮಣ್ಣನ್ನು ಚೆನ್ನಾಗಿ ಕುಬುಕ್ಬಿಟ್ಟು ಕಾಂಪೋಸ್ಟ್ನ ಹಾಕ್ಕೊಳ್ತೀನಿ. ಮಣ್ಣು ಸ್ವಲ್ಪ ಲೂಸ್ ಇದ್ದರೆ ಮಾತ್ರ ಗಿಡದ ಬೇರುಗಳಿಗೆ ಚೆನ್ನಾಗಿ ಗಾಳಿ ಆಡೋದಕ್ಕೆ ಸಾಧ್ಯ. ಯಾವ ಗಿಡಗಳಿಗೆಲ್ಲ ನಾವು ಮಲ್ಚಿಂಗ್ ಮಾಡಿರ್ತೀವಿ ಅದರಲ್ಲಿ ಮಣ್ಣು ಸ್ವಲ್ಪ ಸಾಫ್ಟಾಗೇ ಇರುತ್ತೆ. ಯಾವ ಪಾಟ್ಗಳಲ್ಲಿ ಮಣ್ಣು ಓಪನ್ ಆಗಿರುತ್ತೆ ಆ ಮಣ್ಣು ತುಂಬ ಬೇಗ ಗಟ್ಟಿಯಾಗ್ತಾ ಇರುತ್ತೆ. ಹಾಗಾಗಿ 15 ದಿನಕ್ಕೊಂದ್ಸಲ ಅಥವಾ 20 ದಿನಕ್ಕೊಂದ್ಸಲ ಮಣ್ಣನ್ನು ಕುಬುಕ್ಬಿಟ್ಟು ಲೂಸ್ ಮಾಡ್ತಾ ಇರಬೇಕು. ಯಾವುದೇ ಪ್ಲ್ಯಾಂಟ್ಸ್ ಬೆಳೆದ್ರೂ ಅಷ್ಟೇ, ಆ ಗಿಡಕ್ಕೆ ನಾವು ಬರೀ ಫರ್ಟಿಲೈಸರ್ ಕೊಡೋದ್ರಿಂದ, ನೀರು ಕೊಡೋದ್ರಿಂದ ಗಿಡ ಹೆಲ್ದಿಯಾಗಿ ಬೆಳೆಯಲ್ಲ. ಈ ರೀತಿ ಆ ಗಿಡದ ಕೆಲವು ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡೋದ್ರಿಂದ ಗಿಡ ತುಂಬ ಹೆಲ್ದಿಯಾಗಿ ಬೆಳೆಯುತ್ತೆ. ನಾವು ನರ್ಸರಿಯಿಂದ ಗಿಡನ ಸುಮ್ಮನೆ ಇಷ್ಟ ಆಯಿತು ಅಂತ ತೊಗೊಂಡು ಬಂದು ಅದನ್ನು ನೆಟ್ಬಿಟ್ಟು ದೂರದಲ್ಲಿ ನೋಡೋದಕ್ಕಿಂತ ವಾರದಲ್ಲಿ ಒಂದು ಸಲ ಅಥವಾ 2 ಸಲ ಆ ಗಿಡನ ನೀವು ಪ್ರೀತಿಯಿಂದ ಟಚ್ ಮಾಡಿದರೆ ಅವಾಗ ನಿಮಗೆ ಗೊತ್ತಾಗುತ್ತೆ ಆ ಗಿಡ ಎಷ್ಟು ಫಾಸ್ಟಾಗಿ ಬೆಳೆಯುತ್ತೆ ಅಂತ. ಇವೆಲ್ಲ ಚಿಕ್ಕ ಚಿಕ್ಕ ಟಿಪ್ಸ್ಗಳು ಇದುವರೆಗೆ Gardening ಮಾಡಿರೋರಿಗೆ ತುಂಬ ಚೆನ್ನಾಗಿ ಅನುಭವಕ್ಕೆ ಬಂದಿರುತ್ತೆ. ಇವಾಗ ಎಲ್ಲ ಪಾಟ್ಗಳದ್ದು ಮಣ್ಣನ್ನು ಕುಬ್ಕಿ ಲೂಸ್ ಮಾಡಾದಮೇಲೆ ಕಾಂಪೋಸ್ಟ್ನ ಹಾಕ್ತೀನಿ. ಈ ಕಾಂಪೋಸ್ಟ್ ಮನೆಯಲ್ಲೇ ಮಾಡಿರೋವಂಥದ್ದು, ಕಿಚನ್ ವೇಸ್ಟಿಂದ ಮತ್ತು ಅಗ್ರಿಕಲ್ಚರ್ ವೇಸ್ಟಿಂದ ಮಾಡಿರೋವಂಥದ್ದು. ಮಳೆಗಾಲದಲ್ಲಿ ಎರೆಹುಳುಗಳ ಸಂಖ್ಯೆ ಹೆಚ್ಚಾಗೋದ್ರಿಂದ ಅದರಿಂದನೂ ಕೂಡ ಕಾಂಪೋಸ್ಟ್ ತುಂಬ ಬೇಗ ಚೆನ್ನಾಗಿ ರೆಡಿಯಾಗುತ್ತೆ.
ಒಂದೊಂದು ಪಾಟ್ಗೂ ಒಂದೊಂದು ಮುಷ್ಟಿಯಷ್ಟು ಕಾಂಪೋಸ್ಟ್ನ ಹಾಕೊಂಡು ಬರ್ತೀನಿ. ಇನ್ನು ಮಳೆಗಾಲ ಆಗಿರೋದ್ರಿಂದ ಮಳೆಗಾಲದಲ್ಲಿ ಯಾವುದೇ ರೀತಿ ಫರ್ಟಿಲೈಸರ್ ಕೊಡೋಕ್ಕಾಗಲ್ಲ. ಇನ್ನು ಆಗಸ್ಟ್ ಎಂಡ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಗಿಡಗಳಿಗೆಲ್ಲ ಫರ್ಟಿಲೈಸರ್ ಕೊಡ್ತೀನಿ. ಈ ಕಾಂಪೋಸ್ಟ್ ಪೂರ್ತಿ ಆರ್ಗ್ಯಾನಿಕ್ ಆಗಿರುತ್ತೆ. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಆಗಿರಲ್ಲ, ಎಲ್ಲ ಡಿಕಂಪೋಸ್ ಆಗುವಂಥ ವಸ್ತುಗಳನ್ನೇ ಹಾಕಿರ್ತೀವಿ. ನನಗೆ ಕಮೆಂಟ್ಸಲ್ಲಿ ಹಾಕ್ತಾ ಇರ್ತೀರಾ, ಮನೆಯಲ್ಲೇ ಕಾಂಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ತುಂಬ ಹುಳುಗಳು ಬರುತ್ತೆ, ಸ್ಮೆಲ್ ಬರುತ್ತೆ, ನೀರಾಗುತ್ತೆ ಅಂತ. ಆದರೆ ಕಾಂಪೋಸ್ಟ್ ರೆಡಿ ಆಗಬೇಕು ಅಂದರೆ ಹುಳುಗಳು ಬಂದೇ ಬರುತ್ತೆ. ಆ ಹುಳುಗಳು ತಿಂದಮೇಲೆ ಕಾಂಪೋಸ್ಟ್ ಚೆನ್ನಾಗಿ ರೆಡಿ ಆಗೋದು. ಆಮೇಲೆ ನಾವು ಹಾಕೋ ಅಂಥ ವೇಸ್ಟು ಡಿಕಂಪೋಸ್ ಆಗಬೇಕಾದ್ರೆ ಸ್ಮೆಲ್ ಬಂದೇ ಬರುತ್ತೆ. ಆ ಸ್ಮೆಲ್ಗೆಲ್ಲ ಅಸಹ್ಯ ಪಟ್ಕೊಂಡ್ರೆ ಕಾಂಪೋಸ್ಟ್ ರೆಡಿ ಆಗಲ್ಲ. ಒಂದು ಸಲ ಕಾಂಪೋಸ್ಟ್ ಪೂರ್ತಿ ರೆಡಿ ಆದಮೇಲೆ ಸ್ಮೆಲ್ ಬರೋದು ನಿಂತು ಹೋಗುತ್ತೆ. ಕಾಂಪೋಸ್ಟ್ ರೆಡಿ ಆಗಬೇಕಾದ್ರೆ ನೀರಿನಂಶ ಜಾಸ್ತಿ ಆಗಿದ್ದರೆ ಅದಕ್ಕೆ ಮಣ್ಣನ್ನು ಸೇರಿಸಿದ್ರೆ ಸರಿ ಹೋಗುತ್ತೆ, ಅಥವಾ ಒಣಗಿರೋ ಅಂಥ ಕಸನ ಸೇರಿಸಿದ್ರೆ ಸರಿ ಹೋಗುತ್ತೆ. ಒಣಗಿರೋ ಎಲೆಗಳನ್ನ ಅಥವಾ ಕಾರ್ಡ್ಬೋರ್ಡ್ ಪೀಸ್ಗಳನ್ನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅದಕ್ಕೆ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿದರೆ ಆವಾಗ ನೀರಿನಂಶ ಕಡಿಮೆ ಆಗಿ ಡ್ರೈ ಆಗುತ್ತೆ. ಶೇಡಲ್ಲಿಟ್ಟಿರೋ ಎಲ್ಲ ಗಿಡಗಳನ್ನು ನಾನು ಈ ರೀತಿ ಮಣ್ಣನ್ನು ಚೆನ್ನಾಗಿ ಕುಬುಕ್ಕಿ ಲೂಸ್ ಮಾಡಿಬಿಟ್ಟು ಕಾಂಪೋಸ್ಟ್ ಕೊಡ್ತೀನಿ. ಈ ಗಿಡಗಳಿಗೆಲ್ಲ 3 ತಿಂಗಳಿಗೆ ಒಂದು ಸಲ ನಾವು ಕಾಂಪೋಸ್ಟ್ನ ಕೊಟ್ಟರೆ ಸಾಕಾಗುತ್ತೆ. ಹೂ ಬರೋ ಗಿಡಗಳಲ್ಲದೆ ಇರೋದ್ರಿಂದ ವರ್ಷಕ್ಕೆ 3 ರಿಂದ 4 ಸಲ ನಾವು ಕಾಂಪೋಸ್ಟ್ನ ಕೊಟ್ಟರೆ ಸಾಕಾಗುತ್ತೆ. ಇಷ್ಟೆಲ್ಲ ಮಾಡಿದ ಮೇಲೆ ಆ ಪಾಟ್ಗಳು ಹೊರಗಡೆಯಿಂದ ಗಲೀಜಾಗೇ ಆಗುತ್ತೆ. ಆ ಪಾಟ್ಗಳನ್ನೆಲ್ಲ ಕ್ಲೀನಾಗಿ ಹೊರಗಡೆಯಿಂದ ತೊಳೆದ್ಬಿಟ್ಟು ಆಮೇಲೆ ಜೋಡಿಸ್ತೀನಿ. ಸಿರಾಮಿಕ್ ಪಾಟ್ಗಳನ್ನೆಲ್ಲ ನೀವು ಎಲ್ಲಿ ತೊಗೊಂಡಿದ್ದು ಅಂತ ನೀವು ಯಾವಾಗಲೂ ಕೇಳ್ತಾನೆ ಇರ್ತೀರ. ಎಲ್ಲ ಪಾಟ್ಗಳನ್ನ ನಾನು ಒಂದೇ ಕಡೆ ತೊಗೊಂಡಿಲ್ಲ. ನಾನು ಎಲ್ಲಾದರೂ ಹೋದಾಗ ಚೆನ್ನಾಗಿ ಸಿಕ್ಕಿದ್ರೆ ಅಲ್ಲಿ ತೊಗೊಂಡು ಬರ್ತೀನಿ. ಮೊದಲು ಈ ಸಿರಾಮಿಕ್ ಪಾಟ್ಗಳು ಇಲ್ಲೆಲ್ಲೂ ಸಿಗ್ತಾನೆ ಇರಲಿಲ್ಲ. ಇವಾಗ ಫುಟ್ಪಾತಲ್ಲಿ ಎಲ್ಲ ಕಡೆ ಸೇಲ್ ಮಾಡ್ತಾ ಇರ್ತಾರೆ. ನನ್ನ ಹತ್ರ ಕೆಲವು ಪಾಟ್ಗಳು ತುಂಬ ಹಳೆ ಪಾಟ್ಗಳು, ಅದೆಲ್ಲ ಬೆಂಗಳೂರಲ್ಲಿ ಚಿತ್ರಕಲಾ ಪರಿಷತ್ತಲ್ಲಿ ಮೇಳಗಳು ನಡೀತಾ ಇರುತ್ತಲ್ಲ ಆವಾಗ ತಂದಿರೋ ಅಂಥದ್ದು. ರೀಸೆಂಟಾಗಿ 2-3 ವರ್ಷದಿಂದ ನಾನು ಹಾಸನಲ್ಲೇ ತಗೊಳ್ತಾ ಇದ್ದೀನಿ. ಅಥವಾ ಕೃಷಿ ಬಗ್ಗೆ ಯಾವುದಾದ್ರೂ ಈವೆಂಟ್ಗಳಾಗ್ತಾ ಇರುತ್ತಲ್ಲ, ಅದರಲ್ಲಿ ಸ್ಟಾಲ್ಗಳಲ್ಲಿ ಹಾಕಿರ್ತಾರೆ, ಅಲ್ಲಿ ತಗೊಳ್ತಾ ಇದ್ದೀನಿ. ಹೀಗೆ ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಲ್ಲಿ ತಗೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಎಂಟ್ರೆನ್ಸಲ್ಲಿದ್ದಂಥ ಶೇಡಲ್ಲಿ ಬೆಳೆಯುವಂಥ ಗಿಡಗಳನ್ನ ಮಳೆಗಾಲಕ್ಕೆ ನಾನು ಯಾವ ರೀತಿ ರೆಡಿ ಮಾಡಿಕೊಂಡೆ ಅಂತ ತೋರಿಸಿದ್ದೀನಿ. ಇನ್ನು ಬೇರೆ ಗಿಡಗಳ ಬಗ್ಗೆನೂ ಸಾಧ್ಯವಾದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching.